ರೋಗ ಬಂತು ರೋಗ, ರೋಗ ಬಂತು ರೋಗ, ರೋಗ ಡೆಂಗ್ಯೂ ರೋಗ, ಭಯವು ಯಾಕೆ ಈಗ? ರೋಗ ಬಂತು ರೋಗ, ರೋಗ ಬಂತು ರೋಗ, ರೋಗ ಡೆಂಗ್ಯೂ ರೋಗ, ಭಯವು ಯಾಕೆ ಈಗ? ಮಳೆಗೆ ಬರಲಿ ಬಿಸಿಲೇ ಇರಲಿ, ನಿಂತ ನೀರು ಸೊಳ್ಳೆ ತವರು, ಈಡಿಸ್ ಜಾತಿಯ ಸೊಳ್ಳೆ ಡೆಂಗ್ಯೂ ತರುವುದು. ಬನ್ನಿರೆಲ್ಲ ಬೇಗ ಚಿಂತ್ಯಾಕ ನಿಮಗ, ತಿಳಿಯಿರಿ ನೀವೀಗ ಈಡೀಸು ಹುಟ್ಟೋ ಜಾಗ. ಮನೆಗಳ ಸಂಪು, ಎಳನೀರು ಚಿಪ್ಪು, ಹೊರಗೆ ಬಿಸಾಡಿದ ಪ್ಲಾಸ್ಟಿಕ್ ಕಪ್ಪು, ಉಪಯೋಗಕ್ಕೆ ಬಾರದ ಮಡಿಕೆ ಚೂರು, ಹತ್ತಿರದಲ್ಲಿನ ಗಾಡಿಯ ಟೈರು, ಸಿಮೆಂಟು ಟ್ಯಾಂಕು, ಹೂವಿನ ಕುಂಡಲು, ಎ ಸಿ ಡ್ರಮ್ಮು, ಮೋಡ್ಕ ಸಾಮಾನು, ಮುಚ್ಚಿ ಇಡದ ಆ ನೀರಲಿ ಇಡುವವು ಮೊಟ್ಟೆ ಅದರಲ್ಲಿ. ಸೊಳ್ಳೆ ಇಡುವವು ನೂರಾರು ತತ್ತಿ, ಮಾಡುವವು ಅದರಲ್ಲಿ ಸಂತಾನೋತ್ಪತ್ತಿ. ಸೊಳ್ಳೆಯಿಂದ ಸಾವು ನೋವು, ಚಿಕ್ಕ ಕೀಟ ರೋಗ ಹಲವು, ನಮ್ಮನ್ನು ಕೊಲ್ಲೋ ಮೊದಲು ಸೊಳ್ಳೆಯ ಕೊಲ್ಲೋಣ. ಬನ್ನಿ ಎಲ್ಲ ಬೇಗ ಚಿಂತ್ಯಾಕ ನಿಮಗ, ಕೇಳಿ ಪರಿಹಾರ ಈಗ ಡೆಂಗ್ಯೂ ದೂರಾಗ. ವಾರದಲ್ಲಿ ಎರಡು ಬಾರಿ ನೀರಿನ ಪರಿಕರ ತೊಳೆದು ತುಂಬಿರಿ, ಎಲ್ಲೆಡೆ ಕಸವನ್ನು ಎಸೆಯದಿರಿ, ಪರಿಸರ ಸ್ವಚ್ಛತೆ ಮರೆಯದಿರಿ. ಸಂಜೆ ಬೇವಿನ ಹೊಗೆಯ ಹಾಕಿರಿ, ಮನೆಯಲ್ಲಿ ಸೊಳ್ಳೆ ಬತ್ತಿ ಹಚ್ಚಿರಿ, ಸೊಳ್ಳೆ ಪರದೆ ಕಟ್ಟಿ ಮಲಗಿರಿ, ಕಿಟಕಿ ಬಾಗಿಲುಗಳನ್ನು ಮುಚ್ಚಿರಿ. ಮಾಡಲು ತಪ್ಪದೆ ನಾವೀ ಪ್ರಯೋಗ, ಕಾಡದು ಕಿಡಗೇಡಿ ಸೊಳ್ಳೆ ನಮಗ. ಮಳೆಗೆ ಬರಲಿ ಬಿಸಿಲೇ ಇರಲಿ, ನಿಂತ ನೀರು ಸೊಳ್ಳೆ ತವರು, ಇಡೀ ಜಾತಿಯ ಸೊಳ್ಳೆ ಡೆಂಗ್ಯೂ ತರುವುದು. ಕೇಳಿರೆಲ್ಲ ಈಗ ಜಾಗೃತಿ ನಮಗ, ಇದ್ದರೆ ದೂರ ರೋಗ, ದೂರ ಡೆಂಗ್ಯೂ ಆಗ.